Welcome to Sinchana Creations. Bengaluru ನಗರದ ನಯನ ಸಭಾಂಗಣದಲ್ಲಿ ಇಂದು ಸಂಜೆ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಪ್ರಥಮ ಉಪಕುಲಪತಿ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ರವರು ಸಂಪಾದಿಸಿರುವ దేవుಡು ಕಥಾಲೋಕ ಗ್ರಂಥ ಲೋಕಾರ್ಪಣೆಯಾಯಿತು ಮತ್ತು ಅಮೆರಿಕೆಯ ಗೋಲ್ಡನ್ ಗೇಟ್ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪಡೆದಿರುವ ಡಾಕ್ಟರ್ ಕೆ ಜಿ ಲಕ್ಷ್ಮೀನಾರಾಯಣಪ್ಪನವರನ್ನು ಇದೇ ಕಾರ್ಯಕ್ರಮದಲ್ಲಿ ಅಭಿನಂದಿಸಲಾಯಿತು. ಗ್ರಂಥ ಲೋಕಾರ್ಪಣೆಯನ್ನು ತುಮಕೂರು ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದ ಪ್ರೊಫೆಸರ್ ವೈ ಎನ್ ಸಿದ್ದೇಗೌಡ ನೆರವೇರಿಸಿದರು. ಹಿರಿಯ ವಿದ್ವಾಂಸರಾದ ಪ್ರೊಫೆಸರ್ ಕೆ ರಾಧಾಕೃಷ್ಣ ಅಧ್ಯಕ್ಷತೆ ವಹಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಕಾಶಕ ವಿಭಾಗದ ಸಂಚಾಲಕ ಡಾಕ್ಟರ್ ಎನ್ ಎಸ್ ಶ್ರೀಧರಮೂರ್ತಿ ಉಪಸ್ಥಿತರಿದ್ದರು. ಉದಯ ಪ್ರಕಾಶನ ಮತ್ತು ಸ್ವಪ್ನ ಬುಕ್ ಹೌಸ್ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಡೆಯಿತು. ಸ್ವಪ್ನ ಬುಕ್ ಹೌಸ್ನ ಕನ್ನಡ ವಿಭಾಗದ ವ್ಯವಸ್ಥಾಪಕ ದೊಡ್ಡೇಗೌಡ ಎಲ್ ಬಂದ ಅತಿಥಿಗಳನ್ನು ಸ್ವಾಗತ ಮಾಡಿದರು ಮತ್ತು ಉದಯ ಪ್ರಕಾಶನದ ಪ್ರಕಾಶಕಿ ಎಂ ಡಿ ಶೈಲಜಾರವರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು. ಇಂದು ಗೋಲ್ಡನ್ ಗೇಟ್ ವಿಶ್ವವಿದ್ಯಾಲಯದಿಂದ ಪ್ರಶಸ್ತಿ ಪಡೆದಿರುವ ಡಾಕ್ಟರ್ ಕೆ ಜಿ ಲಕ್ಷ್ಮೀನಾರಾಯಣಪ್ಪನವರು ರಚಿಸಿರುವ ಪದ್ಮಶಾಲಿ ನೇಕಾರರ ಇತಿಹಾಸದ ಮಹಾನ್ ಗ್ರಂಥಕ್ಕೆ ಈ ಒಂದು ಪಿ ಎಚ್ ಡಿ ಪದವಿ ಲಭಿಸಿದೆ. ಡಾಕ್ಟರ್ ಕೆ ಜಿ ಲಕ್ಷ್ಮೀನಾರಾಯಣಪ್ಪನವರು ತುಮಕೂರು ಜಿಲ್ಲೆಯ ಕೆಸ್ತೂರು ಗ್ರಾಮದವರು. ಮೂರು ಎಂಟು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸಿರುವ ಇವರು M S C, P H D America, L L B, D B A, B C A ಕೆನಡಾದಲ್ಲಿ ಓದಿದ್ದಾರೆ. ನ್ಯಾಯವಾದಿಗಳು, ಸಾಹಿತಿಗಳು ಮತ್ತು ಕೇಂದ್ರ ಸರ್ಕಾರದ ಅಬಕಾರಿ ಮತ್ತು ಸುಂಕ ಇಲಾಖೆಯಲ್ಲಿ ಮೂವತ್ತೈದು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿದ್ದಾರೆ. ಇಲಾಖೆಯ ನ್ಯಾಯಾಂಗ ವಿಭಾಗದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಇಲಾಖೆಯ ಮೊಕದ್ದಮೆಯ ವಕಾಲತ್ತು ವಹಿಸಿ ಇಲಾಖೆಗೆ ಕೋಟ್ಯಾಂತರಗಳ ತೆರಿಗೆ ಹಣವನ್ನು ತಂದುಕೊಟ್ಟಿದ್ದಾರೆ. ಹಾಗೆ ಕರ್ತವ್ಯದ ಜೊತೆಗೆ ಇವರು ಸಾಹಿತ್ಯವನ್ನು ಮೈಗೂಡಿಸಿಕೊಂಡು ಎರಡು ಸಾವಿರದ ಹತ್ತರಲ್ಲಿ ನಿವೃತ್ತಿಯಾದರು. ಆನಂತರ ಆಸಕ್ತಿ ವಹಿಸಿ ದೇವಾಲಯಗಳ ಕುರಿತು ಹತ್ತು ವರ್ಷಗಳ ಕಾಲ ಅಧ್ಯಯನ ಸಂಶೋಧನೆ ನಡೆಸಿ ನಾಡೋಜ ಚಿದಾನಂದ ಮೂರ್ತಿಯವರ ಸಹಕಾರ ಮತ್ತು ಶಾಸ್ತ್ರ ಚೂಡಾಮಣಿ ಜಿ ವೆಂಕಟೇಶ್ ಮಾರ್ಗದರ್ಶನದಲ್ಲಿ ಮಂಡಿಸಿದ ಪ್ರಬಂಧ ತುಮಕೂರು ಜಿಲ್ಲಾ ದೇವಾಲಯಗಳು ಹೊತ್ತಿಗೆಗೆ ತುಮಕೂರು ವಿಶ್ವವಿದ್ಯಾಲಯವು ಡಿಲೇಟ್ ಡಿಲೀಟ್ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಪದ್ಮಶಾಲಿ ಸಂಸ್ಕೃತಿ ಒಂದು ಅಧ್ಯಯನ ಎಂಬ ಪ್ರಬಂಧಗಳನ್ನು ಡಾಕ್ಟರೇಟ್ ಡಿಲೀಟ್ಗಾಗಿ ಸಲ್ಲಿಸಿರುತ್ತಾರೆ. ಸಮಾಜಮುಖಿ, ಧಾರ್ಮಿಕ, ಸಾಮಾಜಿಕ ಕಾರ್ಯಗಳತ್ತ ಆಸಕ್ತರಾಗಿರುವ ಸೇವಾ ಕಾರ್ಯಗಳಲ್ಲಿ ಇವರು ತೊಡಗಿಸಿಕೊಂಡಿದ್ದಾರೆ. ಸಂಸ್ಕೃತ ವಿಶ್ವವಿದ್ಯಾನಿಲಯದ ಪ್ರಥಮ ಉಪಕುಲಪತಿ ಪ್ರೊಫೆಸರ್ ಮಲ್ಲೇಪುರಂರವರ ಮಾರ್ಗದರ್ಶನದಲ್ಲಿ ಸಾಹಿತ್ಯ ಕೃಷಿಯನ್ನು ಮಾಡುತ್ತಿರುವ ಮತ್ತು ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಾಧೀಶರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರ ಅಸೋಸಿಯೇಟ್ ಆಗಿ ಸೇವೆ ಸಲ್ಲಿಸಿರುವ ಡಾಕ್ಟರ್ ಕೆ ಜಿ ಲಕ್ಷ್ಮೀನಾರಾಯಣಪ್ಪನವರು ರಚಿಸಿರುವ ಈ ಗ್ರಂಥಕ್ಕೆ ಅಮೆರಿಕ ಗೋಲ್ಡನ್ ಗೇಟ್ ವಿಶ್ವವಿದ್ಯಾಲಯ ಪ್ರಶಸ್ತಿಯನ್ನು, ಪಿ ಎಚ್ ಡಿ ಪದವಿಯನ್ನು ದಯಪಾಲಿಸಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಸಿಂಚನ ಕ್ರಿಯೇಷನ್ನೊಂದಿಗೆ ಮಾತನಾಡಿದ ಕೆ ಜಿ ನಾರಾಯಣಪ್ಪನವರು ತಮ್ಮ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಾನು ಡಾಕ್ಟರ್ ಲಕ್ಷ್ಮೀನಾರಾಯಣಪ್ಪ, ಸೆಂಟ್ರಲ್ ಎಕ್ಸೈಸ್ ಕಸ್ಟಮ್ಸಲ್ಲಿ ಸೂಪರ್ಡೆಂಟಾಗಿ ಟೂ ತೌಸಂಡ್ ಟೆನ್ನಲ್ಲಿ ರಿಟೈರ್ಡ್ ಆದಮೇಲೆ ತುಮಕೂರು ಜಿಲ್ಲಾ ದೇವಾಲಯಗಳು ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡಿ ಡಾಕ್ಟರ್ ಪ್ರೊಫೆಸರ್ ಚಿದಾನಂದ ಮೂರ್ತಿಯವರ ಮಾರ್ಗದರ್ಶನದಲ್ಲಿ ಸಂಶೋಧನೆ ಮಾಡಿ ಮಲ್ಲೇಪುರದ ಜಿ ವೆಂಕಟೇಶ್ ಅವರ ಒಂದು ಪ್ರೋತ್ಸಾಹದಿಂದ ತುಮಕೂರಿನ ವಿಶ್ವವಿದ್ಯಾನಿಲಯದಲ್ಲಿ ಡಿಲಿಟ್ ಪಡೆದೆ. ಅದಾದ ನಂತರ ಹೀಗೆ ಪದ್ಮಶಾಲಿ ಇತಿಹಾಸ ಮತ್ತು ಸಂಸ್ಕೃತಿ ಬಗ್ಗೆ ಸಂಶೋಧನೆ ಮಾಡಿ ಒಂದು ದೊಡ್ಡ ಬೃಹತ್ ಗ್ರಂಥವನ್ನು ನಮ್ಮ ಸಮಾಜಕ್ಕೆ ಕೊಡುಗೆ ಕೊಟ್ಟೆ. ಹೀಗೆ ನಾನು ಎರಡು ಸಾವಿರದಲ್ಲಿ ನಾನು ಕೆನಡಾದಾಗ ಹೋದಾಗ ಈ ಗ್ರಂಥವನ್ನು ನನ್ನ ಮಗಳು ನೋಡಿದಾಗ, ನೀನು ಕನ್ನಡದಲ್ಲಿ ಪದ್ಮಶಾಲಿ ಇತಿಹಾಸ ಮತ್ತು ಸಂಸ್ಕೃತಿ ಅಂದರೆ ಮಗ್ಗದ ಬಗ್ಗೆ ತುಂಬ ಅಧ್ಯಯನ ಮಾಡಿದ ನೋಡಿ ಸಂತೋಷಪಟ್ಟು, ಇದನ್ನು ನಾನು ಇಂಗ್ಲೀಷ್ನಲ್ಲಿ ಯಾಕೆ ಬರೀಬಾರ್ದು ಅಂತ ಪ್ರೋತ್ಸಾಹ ಮಾಡಿದರು. ಅದನ್ನು ಇಂಗ್ಲೀಷ್ನಲ್ಲಿ ಬರೆದು ಅಮೇರಿಕಾದ ಗೋಲ್ಡನ್ ಯೂನಿವರ್ಸಿಟಿ ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ಯಾಕೆ ಕೊಡಬಾರ್ದು, ಬೇಕಾದಷ್ಟು ಯೂನಿವರ್ಸಿಟಿನಲ್ಲಿ ಕೊಟ್ಟೆ. ಅದು ತುಂಬ ಕಷ್ಟ ಆಯಿತು ಅಡ್ಮಿಷನ್ ಸಿಗೋದ್ರಲ್ಲಿ. ಅಲ್ಲಿ ಎಕ್ಸಾಮ್ ತೊಗೊಂಡು ಬರೆದು ಗೋಲ್ಡನ್ ಯೂನಿವರ್ಸಿಟಿನಲ್ಲಿ ಹೇಗೋ ನನಗೆ ದೈವದ ಅನುಗ್ರಹದಿಂದ ಅಡ್ಮಿಷನ್ ಸಿಕ್ತು ಪಿ ಎಚ್ ಡಿಗೆ. ಪಿ ಎಚ್ ಡಿ ಅಲ್ಲಿ ನಮ್ಮ ಕೋ ಬ್ರದರ್ ಇದ್ದಾರೆ, ಅವರು ಒಂದು ಮಾರ್ಗದರ್ಶನದಲ್ಲಿ ಅಡ್ಮಿಷನ್ ಸಿಕ್ಕಿ ಟ್ರೆಡಿಷನಲ್ ಯೂನಿವರ್ಸ್ ಒಂದು ಥೀಸಿಸನ್ನು ಸಬ್ಮಿಟ್ ಮಾಡಿದೆ ಟೂ ತೌಸಂಡಲ್ಲಿ. ಸಬ್ಮಿಟ್ ಮಾಡಿ ಅಮೇರಿಕಾಗೆ ಹೋದಾಗ ಎಲ್ಲ ಫಾರ್ಮಾಲಿಟೀಸ್ ಎಲ್ಲ ಕೊಟ್ಟಿದ್ದನ್ನೆಲ್ಲ ಮಾಡಿ ಬಂದೆ. ಆಮೇಲೆ ಅವರು ಆನ್ಲೈನಲ್ಲಿ ಏನೇನೋ ಕೇಳಬೇಕಾದ ಪ್ರಶ್ನೆಗಳನ್ನ ಉತ್ತರಗಳನ್ನು ಕಳಿಸ್ತಾ ಇದ್ದೆ. ಟೂ ತೌಸಂಡ್ ತ್ರೀನಲ್ಲಿ ಮತ್ತೆ ನಾನು ಅಮೇರಿಕಾಗೆ ಹೋಗುವ ಸಂದರ್ಭ ಬಂತು, ನನ್ನ ಮೊಮ್ಮಗನ ಹುಟ್ಟುಹಬ್ಬಕ್ಕೆ. ನಂತರ ಮತ್ತೆ ಯೂನಿವರ್ಸಿಟಿಗೆ ಹೋಗಿ ಅವರು ಒಂದು ಇಂಟ್ರ್ಯೂ ಕರೆದರು. ಆ ಇಂಟ್ರ್ಯೂನಲ್ಲಿ ಈ ಸಬ್ಜೆಕ್ಟ್ ವಿಚಾರವಾಗಿ ವಿಸ್ತಾರವಾದಂಥ ಪ್ರಶ್ನೆಗಳಿಗೆ ಉತ್ತರ ನೀಡಿ ಅದರಲ್ಲಿ ತೇರ್ಗಡೆ ಹೊಂದಿ ನನಗೆ ಈ ಡಿ ಪಿ ಎಚ್ ಡಿ ಪದವಿಯನ್ನು ನನಗೆ ದೊರಕಿಸಿಕೊಟ್ರು. ಇದು ಅತ್ಯಂತ ಮಹತ್ವವಾದಂಥ ನನಗೆ ಸಂತೋಷವಾದಂಥ ವಿಚಾರ ತಂದುಕೊಡ್ತು. ಅಮೇರಿಕಾದಲ್ಲಿ ಪಿ ಎಚ್ ಡಿ ಸಿಗೋದೇ ಒಂದು ಕಷ್ಟ, ಪಿ ಎಚ್ ಡಿ ದೊರಕುವುದು ಇಂಡಿಯಾದಲ್ಲಿ ಏನೋ ಹೇಗೋ ಸಿಗುತ್ತೆ. ಇದಕ್ಕೆ ಮೂಲ ಕಾರಣ ಮಾರ್ಗದರ್ಶಕರು ಪ್ರೊಫೆಸರ್ ರಾಧಾಕೃಷ್ಣ. ರಾಧಾಕೃಷ್ಣ ಅವರು ನನ್ನ ಎಲ್ಲ ಬರವಣಿಗೆಯನ್ನು ತಿದ್ದಿ ತೀಡಿ ಕರೆಕ್ಷನ್ಸ್ ಎಲ್ಲ ಮಾಡಿ ಎಲ್ಲ ಆನ್ಲೈನಲ್ಲೆಲ್ಲ ಕಳಿಸ್ಕೊಟ್ಟಿದ್ದಕ್ಕೆ ನನಗೆ ಗೈಡಾಗಿ ಪ್ರೊಫೆಸರ್ ರಾಧಾಕೃಷ್ಣ ಹಿಂಗೆ ಅವರು ಪ್ರೊಫೆಸರ್ ರಾಧಾಕೃಷ್ಣ ಅವರು ಪ್ರಪಂಚದ ಅತ್ಯಂತ ಶ್ರೇಷ್ಠ ಇಂಗ್ಲೀಷ್ ವಿದ್ವಾಂಸರು. ಅವರ ಸಹಾಯದಿಂದ ನನಗೆ ಈ ಪಿ ಎಚ್ ಡಿ ದೊರಕಿ ದೊರಕಲಿಕ್ಕೆ ಸಾಧ್ಯವಾಯಿತು. ಇದು ನನಗೆ ಒಂದು ಸಂತೋಷದ ಸಂಗತಿ. ಇಷ್ಟು ನನಗೆ ಶ್ರಮದಿಂದ ಈ ಪಿ ಎಚ್ ಡಿ ದೊರಕಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.